ಮೈಸೂರು ದಸರಾ ಉತ್ಸವ ಭಾಗವಹಿಸಲಿಕ್ಕೆ ನೋಡ್ಲಿಕ್ಕೆ ಬಂದಿದ್ದೇವೆ. ಯಾಕಿದ್ರೆ ನಮ್ಮ ಇಲಾಖೆ ಕೂಡ ಮೈಸೂರಲ್ಲಿ ಪಾರ್ಟಿಸಿಪೇಟ್ ಮಾಡ್ತದೆ, ನಮ್ಮದು ಪಾತ್ರ ಇದೆ. ಪ್ಲಸ್ಸು ಪ್ರತಿ ವರ್ಷ ಬರ್ತೀವಿ, ಇದೇನು ಹೊಸದಲ್ಲ ಮೈಸೂರಿಗೆ ಬರೋದು. ದಸರಾ ಸಂದರ್ಭದಲ್ಲಿ ಬಂದೇ ಬರ್ತೀವಿ, ನೋಡ್ಲಿಕ್ಕೆ ನೋಡ್ಲಿಕ್ಕೆ ಬಂದ್ವಿ ಅಷ್ಟೇ. ಕೆಲವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ.
ಸರ್, ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತಾರೆ, ನೆಕ್ಸ್ಟ್ ಮುಖ್ಯಮಂತ್ರಿ ನೀವೇ ಅಂತ ಆಲ್ರೆಡಿ ಎಲ್ಲ ನೈಂಟಿ ಪರ್ಸೆಂಟ್ ಎಲ್ರಿಗೂ ಮೆಸೇಜ್ ಹೋಗ್ತಾ ಇದೆ.
ಹಾಂ,
ಅದೇನ್ ಕ್ಲಿಯರ್ ಆಗಿದೆ ಸರ್?
ಎಲ್ಲಿ ಸಿ ಎಂ ಅವ್ರಿಗೆ ಖಾಲಿ ಇಲ್ಲಲ್ಲ, ಇದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಅವರೇ ಇರ್ತಾರಂತ ಪದೇ ಪದೇ ಹೇಳಿದ್ದೀವಿ, ಇರ್ತಾರೆ ಅವರು. ಸೊ ಇನ್ನೂ
ನೀವು ಕೂಡ ಎಲ್ಲ
ಮುಖ್ಯಮಂತ್ರಿಗಳು ಇರ್ತಾರೆ, ಅವ್ರ ಹಿಂದೆ ನಾವು ಗಟ್ಟಿಯಾಗಿ ನಿಲ್ತೀವಿ ಅಂತ ಈಗಾಗಲೇ ಹೇಳಿದ್ದೀವಿ. ಅವ್ರ ಜೊತೆ ಇರ್ತೀವಿ, ಪೂರ್ಣ ಪ್ರಮಾಣದ ಅಧಿಕಾರ ಅವರಿಂದ ನಡೀತದೆ, ಅಷ್ಟು ನಮಗೆ ವಿಶ್ವಾಸ ಇದೆ.
ಸರ್, ದೆಹಲಿ ಪ್ರವಾಸ ಮತ್ತೆ ದೆಹಲಿ ಪ್ರವಾಸ ಮತ್ತೆ ಶಾಸಕರ ಭೇಟಿ ಆಗ್ತಾ ಇದ್ರ ವೈಯಕ್ತಿಕವಾಗಿ
ರಾಷ್ಟ್ರ ನಾಯಕರು ದೆಹಲಿ ಮಟ್ಟದ ನಾಯಕರೆಲ್ಲ ಭೇಟಿಯಾಗಿದ್ರಿ ಸರ್ ತಾವು.
ದೆಹಲಿ ಪ್ರವಾಸಿಗೆ ನಮ್ಮ ಅಧ್ಯಕ್ಷ ಅವರು, ಅದು ನಮ್ಮ ರಾಜ್ಯದವರು.
ಶಾಸಕರು ಸಹ ಭೇಟಿ ಆಗ್ತಾ ಇದ್ದಾರೆ.
ಈ ಹೊಸದಲ್ಲ, ಶಾಸಕನ ಭೇಟಿಯಾಗದಿಂದ ಮೈಸೂರಲ್ಲಿ ಬಂದಾಗ ಇವರೆಲ್ಲ ಮನೆಗೆ ಭೇಟಿಯಾಗಿದ್ದೀವಿ.
ಏನ್
ಸರ್, ಈಗ ಕುರ್ಚಿ ಬದಲಾಗೋವರೆಗೂ ಕೂಡ ಸಿದ್ದರಾಮಯ್ಯನವರು ಇದ್ದಾರೆ ಅನ್ನೋ ಮಾತುಗಳೇ ಬರುತ್ತೆ. ಬಟ್ ಇನ್ನೊಂದು ಹದಿನೈದು ದಿನದಲ್ಲಿ ಬದಲಾಗುತ್ತೆ ಅನ್ನೋ ಮಾತಿದೆ.
ಇಲ್ಲ, ಹದಿನೈದಲ್ಲ ಹದಿನೈದು ತಿಂಗಳಲ್ಲಿ ಆಗಲ್ಲ, ಅವರೇ ಇರ್ತಾರೆ. ರಾಜ್ಯದಲ್ಲಿ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ, ಇರ್ತಾರೆ ಅವರು.
ಸರ್, ಡಿ ಕೆ ಸುರೇಶ್ ಅವರು ನಿಮ್ಮನ್ನು ಭೇಟಿ ಮಾಡಿ
ಬದಲಾವಣೆ ಅದೇ ಹೇಳಿದೆಲ್ಲ, ಭೇಟಿ ಆದ್ರು ಇನ್ನೆಲ್ಲದಕ್ಕೂ ಅರ್ಥ ಕಲ್ಪಿಸ್ಲಿಕ್ಕೆ ಆಗೋಲ್ಲ. ಮಂತ್ರಿಗಳ ಮನೆಗೆ ಶಾಸಕರು ಹೋಗೋದು ಸ್ವಾಭಾವಿಕ, ಮಂತ್ರಿಗಳ ಮಂತ್ರಿ ಹೋಗೋದು ಸ್ವಾಭಾವಿಕ. ಸೊ ಅದರಲ್ಲಿ ವಿಶೇಷವಾಗಿ ಅರ್ಥ ಕಲ್ಪಿಸೋದು ಅವಶ್ಯಕತೆ ಇಲ್ಲ ಅಂತ ಪದೇ ಪದೇ ಹೇಳ್ತೀವಿ. ಇವತ್ತು ಕೂಡ ಅದನ್ನೇ ಹೇಳ್ತೀವಿ.
ಸರ್, ವಿಜಯೇಂದ್ರ ಅವರು ಭೇಟಿ ಆಗಿರೋದು
ಅವ್ರದ್ದು ಅದೇ ಕೆಲಸ, ತಮ್ಮ ಕಾನ್ಸ್ಟಿಟ್ಯೂನ್ಸಿ ಜಿಲ್ಲೆ ಕೆಲಸ ಆಯಿತು, ಬರ್ತಾರೆ. ಮತ್ತು ಭಾಳಷ್ಟು ಜನ ಬಿ ಜೆ ಪಿ ಅವರು ಜೆ ಡಿ ಎಸ್ ಕೂಡ ಬರ್ತಾರೆ. ಸೊ ಕೆಲಸ ಮಾಡ್ತಾ ಇರ್ತೀವಿ, ಇದೇನೋ ಬರೋದು ಹೋಗೋದು ಸ್ವಾಭಾವಿಕ.
ಅಲ್ಲ ಸರ್, ಬಿಜೆಪಿ ಅವರು ಕ್ಲೇಮ್ ಮಾಡ್ತಾ ಇರೋದಂದ್ರೆ
ಅಲ್ಲ, ಒಟ್ಟಾರೆ ವಾತಾವರಣ ನೋಡಿದ್ರೆ ನೆಕ್ಸ್ಟ್ ಸಿ ಎಂ ನೀವೇ ಅನ್ನೋದು ಚರ್ಚೆ ಆಗ್ತಿದೆ ಸರ್.
ಹ್ಮ್
ಅದಕ್ಕೆ ಏನ್ ಹೇಳ್ತೀರಿ ಅಂತ
ಎಲ್ಲಿಲ್ಲ, ಅದಾದ ಪ್ರಶ್ನೆ ಖಾಲಿ ಇಲ್ಲಲ್ಲ, ಸೀಟ್ ಖಾಲಿ ಇಲ್ಲ, ಇದ್ರೆ ನೋಡ್ತಿದ್ವಿ, ಸೀಟ್ ಖಾಲಿ ಇಲ್ಲ.
ಹೈಕಮಾಂಡ್ ವಲಯದಲ್ಲಿ
ಅ- ಅಲ್ಲ, ಸಿದ್ದರಾಮಯ್ಯನವ್ರಿಗಿರೋ ಆಪ್ಷನ್ ನೀವೇ ಅಂತ ಸರ್. ಈ ಹಿಂದೆ ಕೂಡ ಜೊತೆ ಇದ್ದವರು.
ಈ ಥರ ಅದನ್ನ ನೋಡೋಣ. ನಾನು ಇಪ್ಪತ್ತೆಂಟರ ನಂತರ ಅವ್ರು ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿದಿಲ್ಲ, ಇಪ್ಪತ್ತೆಂಟರ ನಂತರ ನಮ್ಗೆ ಆಶೀರ್ವಾದ ಮಾಡ್ಲಿ ಅಂತ ಸಿದ್ದರಾಮಯ್ಯ ಕೇಳ್ಕೊತೀವಿ.
ಸರ್?
ಅಲ್ಲ ಸರ್, ಚಾಮುಂಡೇಶ್ವರಿ ಬೇಗ ಅವಕಾಶ ಕೊಟ್ರೆ ಬೇಡ ಅಂತೀರಾ ಸರ್?
ಹಾಗೊಂದ್ ವೇಳೆ ಬದಲಾವಣೆ ಸಮಯ ಬಂದ್ರೆ ಹಾಗೊಂದ್ ವೇಳೆ ಬದಲಾವಣೆ ಸಮಯ ಬಂದ್ರೆ ತಾವು ಸುಧಾ ಆ ರೇಸ್ ನಲ್ಲಿ ಇದ್ದೀರಾ ಇಲ್ವಾ ಅಂತ ಸರ್?
ಇಲ್ಲ ಇಲ್ಲ, ಅದು ಬ ನಾವು ಬರೋದು ಅದು ನಿರೀಕ್ಷೆ ಕೂಡ ನಾವು ಮಾಡೋಲ್ಲ. ಆ ಸಂದರ್ಭ ಬರ್ಲಿಕ್ಕೆ ನಾವು ನಿರೀಕ್ಷೆ ಮಾಡೋಲ್ಲ. ಸಿದ್ದರಾಮಯ್ಯ ಅವ್ರು ಇರ್ತಾರೆ. ಹ್ಮ್
ಸರ್, ಇನ್ನೊಂದು ಗ್ಯಾರಂಟಿ ಯೋಜನೆಗಳ ವಿಚಾರವಾಗಿ, ಗ್ಯಾರಂಟಿ ಯೋಜನೆಗೆ ಅನುದಾನ ಬಳಸ್ಕೊಂಡು S C P T S P ಅನುದಾನ ಬಳಕೆ ಆಗ್ತಾ ಇಲ್ಲ, ಅದಕ್ಕೆ ಅನುದಾನ ಇಲ್ಲ ಅನ್ನೋ ಮಾತು ಬಿಜೆಪಿ ವಲಯದಲ್ಲಿ ಸಾಕಷ್ಟು ಟೀಕೆ ಆಗ್ತಿದೆ.
ಸರ್, ಈಗ ಹಳೆ ಮೈಸೂರು ಭಾಗದ ಏಕೈಕ
ನೋಡಿ, ಅದು ಸರ್ಕಾರದ ಜವಾಬ್ದಾರಿ. ಯಾವ ಸ್ಕೀಮ್ ಘೋಷಣೆ ಮಾಡಿದ್ರೆ ಅದು ಕೊಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತೈತೆ. ಸ್ವಲ್ಪ ಕ ವಿಳಂಬ ಆಗ್ಬೋದು, ತಡವಾಗ್ಬೋದು, ಆದರೆ ನಾವು ಘೋಷಣೆ ಮಾಡಿದ ಜ ಯೋಜನೆಗಳನ್ನ ಖಂಡಿತವಾಗಿ ಜಾರಿ ಮಾಡ್ತೀವಿ.
ಇಲ್ಲ, ಅದ್ರಲ್ಲಿ ಅನ್ಯಾಯ ಆಗಿದೆ ಅಂತ ಅಂತ ಸರ್.
ಹೇಳ್ತಾರೆ ಅವರು, ಅವ್ರು ಅವ್ರ ಹಿಂದೆ ಮಾಡಿಲ್ವ, ನಿಂದ ಇರಿಗೇಷನ್ಗೆ ಅವರು ಕೂಡ ದುಡ್ಡು ಯೂಸ್ ಮಾಡಿದ್ದಾರೆ. ಇರಿಗೇಷನ್ಗೆ S C P T S P ದುಡ್ಡು ಅವರು ಕೂಡ ಬಳಕೆ ಮಾಡಿದ್ದಾರೆ, ಇಲ್ಲಂತಿಲ್ಲ.
ಸೊ ಅದಾಗ್ದಂಗೆ ನೋಡ್ಕೊಳ್ಕಂತ ಜವಾಬ್ದಾರಿ ಆಯಾ ಸರ್ಕಾರದ.
ಅಲ್ಲ, ಇದು ದಸರಾ ಮುಗುತ್ತಿದ್ದಾನೆ ಸರ್ಕಾರ ಬೀಳುತ್ತೆ ಅನ್ನೋ
ಸರ್, ದಸರಾ ದಸರಾ ಆದ್ಮೇಲೆ ದಸರಾ ಆದ್ಮೇಲೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತಾರೆ.
ಅದನ್ನೇ ಹೇಳಿದಿಲ್ಲ, ಇದು ಇರ್ತಾರ ಅವ್ರು ಕಂಟಿನ್ಯೂ ಇರ್ತಾರ ಅಂತ.
ಸತೀಶ್ ಸತೀಶ್ ಜಾರಕಿಹೊಳಿ ಅವರು ಅಧಿಕಾರ ಬರ್ತಾ ಇದ್ದು ಬಿಜೆಪಿ ಅವರು ಅಂತಾರೆ ಸರ್.
ಅದನ್ನೇ ನಾವು ಪದೇ ಪದೇ ಬಿ ಜೆ ಪಿ ಅವ್ರು ಹೇಳ್ತಾರೆ, ಮತ್ತು ಅವ್ರು ವಿರೋಧ ಪಕ್ಷದ ಹೇಳೇ ಹೇಳ್ತಾರೆ ಅವರು.
ಬಿಜೆಪಿ ಅವರು ನಿಮ್ಮ ಮೇಲೆ ಎಷ್ಟೋ ಲವ್ ಆಗಿದೆ ಸರ್ ಈಗ.
ಎಲ್ಲನೂ ಬಿಟ್ಟು ನಿಮ್ ಕಡೆ ಅಟೆನ್ಷನ್ ಯಾಕೆ ಸರ್ ಅಷ್ಟು ಅಂತ?
ಮೂರು ತಿಂಗಳಿಂದ ಹೇಳ್ತಿದ್ದಾರೆ ಅವರು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡ್ಬೇಕಂತ.
ಅಲ್ಲ,
ಹಿಂದೂ ಹೇಳಿದ್ರು ಅವ್ರು ಆರು ತಿಂಗಳಿಂದ ಕೂಡ ಬೇರೆ ಬೇರೆ ವಿಷಯಗಳಲ್ಲಿ ಏನೇ ಘಟನೆ ಆದ್ರೆ ಸಿ ಎಂ ಅವ್ರು ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾರೆ.
ಅಲ್ಲ, ಬಿಜೆಪಿ ನಾಯಕರಿಗೆ ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ಒಂಥರ
ಏ ಹಾಗೆ ಹಾಗೆ ಹಾಗೇನಿಲ್ಲ, ಹಾಗೇನಿಲ್ಲ,
ಅವರೇ ಅಟೆನ್ಷನ್ ಕೊಡ್ತಾ ಇದಾರೆ ನಿಮ್ ಕಡೆ ಅಂತ.
ಸಾಫ್ಟ್ ಕಾರ್ನರ್ ತೋರಿಸ್ತಾ ಇದ್ದಾರೆ ಅಂತ ಹೇಳಿ
ಹಾಗೇನು ಸಾಫ್ಟ್ ಏನಿಲ್ಲ. ಸಿದ್ದರಾಮಯ್ಯ ಖಂಡಿತವಾಗಿ ಇರ್ತಾರೆ. ಸೊ ಅವ್ರು ಬದಲಾವಣೆ ಮಾಡೋ ಪ್ರಶ್ನೆ ಇಲ್ಲ ಅಷ್ಟೇ.
ವಿಜೇಂದ್ರ ಅವ್ರು ಹೇಳ್ತಾರೆ,
ಸರ್, ಈಗ
ಬಿಜೆಪಿ ಅವರೇ
ಸರ್, ಮುಂದಿನ ದಿನಗಳಲ್ಲಿ
ಸಿದ್ದರಾಮಯ್ಯನವರ ಸಿದ್ದರಾಮಯ್ಯನವರ ಜಾರಕಿಹೊಳಿ ಅವ್ರನ್ನ ಎತ್ಕಟ್ಟಿ ಈ ತರ ಮಾಡ್ತಾ ಇದಾರೆ, ಅವರೇ ಡಿ ಕೆ ಶಿವಕುಮಾರ್ಗೆ ಅಪೋಸ್ ಆಗಿ ಈ ತರ ಮಾಡ್ತಾ ಇದಾರೆ, ಸಿಎಂ ಕ್ಯಾಂಡಿಡೇಟ್ ಮಾಡ್ತಾ ಇದಾರೆ.
ಸಿದ್ದರಾಮಯ್ಯ ಸ್ಥಾನ ತುಂಬೋಕೆ ಸತೀಶ್ ಜಾರಕಿಹೊಳಿ ರೆಡಿ ಆಗ್ತಾರೆ ಸರ್.
ಇಲ್ಲ, ಇಲ್ಲ ಅದ ಪ್ರಶ್ನೆ ಅದಾದ ಚರ್ಚೆನೇ ಇಲ್ಲ, ಖಾಲಿ ಇಲ್ಲದಕ್ಕ ಚರ್ಚೆಯಲ್ಲಿ ಬರ್ತದ.
ಸರ್, ಇನ್ನೊಂದು, ಈಗ ಆ ಹಳೆ ಮೈಸೂರು ಭಾಗದ ನಾಯಕ ಸಮುದಾಯದ ಏಕೈಕ ಶಾಸಕ ಅನಿಲ್ ಚಿಕ್ಕಮಾದು ಅವರು ಮಿನಿಸ್ಟರ್ ಮಾಡಿ ಅಂತ ಇತ್ತೀಚೆಗೆ ಒಂದಷ್ಟು ಒತ್ತಾಯಗಳು ಕೂಡ ಕೇಳಿ
ಇದೆ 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 ನಮಗೂ ಕೂಡ ಹೇಳಿದ್ದಾರೆ, ಅವಕಾಶಕ್ಕಾಗಿ ಕಾಯಬೇಕು, ಬಂದಾಗ ಸಿಗ್ತದೆ.
ನೀವು ಮುಖ್ಯಮಂತ್ರಿ ಆದ್ಮೇಲೆ ಮಾಡ್ತೀರಾ ಸರ್?
ಅಲ್ಲ,
ಸರ್, ನೀವು
ಅಲ್ಲ, ನೀವು ಸಿ ಎಂ ಆದ್ಮೇಲೆ
ನೀವು ಸಿಎಂ
ಮುಖ್ಯಮಂತ್ರಿ ಆದ್ಮೇಲೆ ಮಾಡ್ತೀರಾ?
ಮಾಡ್ತೀರಾ ಅಂತ
ಆದ್ಮೇಲೆ ಮಾಡ್ತಾರೆ ಅನ್ನೋ ಭರವಸೆಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ.
ಈ ಇದೇ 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 ಸಿ ಎಂ ಅವ್ರು ಮಾಡ್ತಾರೆ, ಅದು ಕಾಯ್ಬೇಕಷ್ಟೇ.